ನಮಸ್ಕಾರ ವೀಕ್ಷಕರೇ, machimale YouTube ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ನಾವು ಸಹ ಖುಷಿಯಾಗಿದ್ದೇವೆ. ಕಾಣ್ತದ ಎರಡು ಜುಟ್ಟು ಕಟ್ಟಿ ಮಾಮೂಲಿ ಹಾಕುವ ಡೈಲಿ ಹಂಗೆ ಅಲ್ಲ, ಡೈಲಿ ವೇರ್ ಹಂಗೆ ಅಲ್ಲ, ಅವಳದು ಬೇರೆ ಹಾಕಿದ್ದು. ಹಾಗಾಗಿ ಅವಳಿಗೇನೋ ಒಂದು ಸಂತೋಷ. ಅವಳು ಅಂದ್ಕೊಂಡಿದ್ದಾಳೆ ನಾವೆಲ್ಲೋ ಹೋಗ್ಲಿಕ್ಕುಂಟು ಅಂತ. ಜುಟ್ಟೆಲ್ಲ ಕಟ್ಟಿ ಆಯ್ತಲ್ಲ, ಯಾವತ್ತೂ ನಡುವೆ ಒಂದು ಜುಟ್ಟು ಹಾಕಿ ಬಿಡ್ತಿದ್ದೆ, ಈ ಬಾರಿ ಎರಡು ಜುಟ್ಟು ಹಾಕಿದ್ದೇನೆಲ್ಲ. ಅಪರೂಪಕ್ಕೊಮ್ಮೆ ಎರಡು ಜುಟ್ಟು ಹಾಕ್ತೇನೆ ಮನೆಯಲ್ಲಿ. ಆಮೇಲೆ ಹಿಂದೆ ಒಂದು ಕೋಳಿ ಜುಟ್ಟು, ಅದು ಹಿಂದಿನ ಕೂದಲು ಇಲ್ಲಿ ಉದ್ದ ಉಂಟು, ಇದಕ್ಕೆ ಸಿಗುದಿಲ್ಲ, ಹಾಗಾಗಿ ಸೆಕೆ ಆಗ್ತದಲ್ಲ, ಹಾಗಾಗಿ ಹಾಗೊಂದು ಕಟ್ಟಿ ಬಿಡುದು. ಮೂರು ಜುಟ್ಟು. ಪುಟ್ಟಕ್ಕನಿಗೆ ಎಷ್ಟು ಜುಟ್ಟು ಮಗಳ? ಅಲ್ಲಿ ಅವಳ ಅಜ್ಜ ಹೊರಗಡೆ ಕೆಲಸ ಮಾಡ್ತಿದ್ದಾರೆ. ಓ, ಅಲ್ಲಿ ನಿಮಗೆ ಕಾಣ್ತಾ ಇರ್ಬೋದು, ಸ್ವಲ್ಪ ದೂರದಲ್ಲಿ ಕಾಣ್ತದಾ? ಹಾಗಾಗಿ ಇವಳು ಇಲ್ಲಿಂದ ಕರೆಯುವುದು ಅವರನ್ನು. ಎಂತ ಗೊತ್ತುಂಟಾ, ಮಗ ಮನೆಯಲ್ಲಿಲ್ಲ ಆಯ್ತಾ, ಭಾರ್ಗವ ರಾಮ ಅವಳ ಅಣ್ಣ ಮನೆಯಲ್ಲಿಲ್ಲ, ಅಜ್ಜಿ ಮನೆಗೆ ಹೋಗಿದ್ದಾನೆ. ಅವಳನ್ನ ಬಿಟ್ಟು ನನಗೆ ಸಹ ಬೇಸರ ಅವನಿಲ್ಲ ಅಂತ ಹೇಳಿ. ಅವನಿಗೆ ಪಾಪ ಉದಾಸೀನ ಆಗ್ತದೆ ಈ ಥರ ರಜೆಯಲ್ಲಿ, ಎಂತ ಮಾಡಬೇಕು ಅಂತ ಗೊತ್ತಾಗೋದಿಲ್ಲ. ಹಾಗೆ ಮೊನ್ನೆ ಒಂದು ಫಂಕ್ಷನಿಗೆ ಹೋಗ್ಲಿಕ್ಕಿತ್ತು, ಅಲ್ಲಿಗೆ ಅಪ್ಪ ಬಂದಿದ್ರು. ನಮ್ಮನ್ನ ಅಪ್ಪನೇ ಕರ್ಕೊಂಡು ಹೋದ ಫಂಕ್ಷನಿಗೆ. ಪಟ್ಟು ಹಿಡಿದು ಕೂತಿದ್ದಾನೆ, ನನ್ನ ಅಜ್ಜಿ ಮನೆಗೆ ಹೋಗೋದು, ಪುಳ್ಳನ ಮನೆಗೆ ಹೋಗೋದು ಅಂತ. ಸೊ ಪುಳ್ಳನ ಮನೆಗೆ ಹೋಗಿದ್ದಾನೆ. ಇವಳು ನೋಡಿ, ನಡಿಲಿಕ್ಕೆ ನಮಗೆ ಸ್ವಲ್ಪ ಉದಾಸೀನ, ಈ ಥರ ಕಿಟಕಿ ಹತ್ತಿ ಸರ್ಕಸ್ ಮಾಡಲಿಕ್ಕೆಲ್ಲ ನಾವು ಹುಷಾರೇ ಆಗಿದ್ದೇವೆ, ಗೊತ್ತಾಯ್ತಾ? ಪಿಕ್ಲಾಟಿಕೆ. ನಿಮಗೊಂದು ತೋರಿಸ್ಬೇಕು. ಏನಪ್ಪ ಅಂತ ಹೇಳಿದರೆ, ನಮ್ಮ ಪುತ್ತೂರಿನ ಬಲ್ನಾಡು ದಂಡನಾಯಕ ಉಳ್ಳಾಳ್ತಿ ದೇವಸ್ಥಾನದ ಜಾತ್ರೆ ಆಗ್ತಾ ಉಂಟು, ನೇಮೋತ್ಸವ ಆಗ್ತಾ ಉಂಟು. ಪುತ್ತೂರಲ್ಲೆಲ್ಲ ಮಲ್ಲಿಗೆದ ಹಬ್ಬ. ಉಳ್ಳಾಳ್ತಿ ಅಮ್ಮನಿಗೆ ಮಲ್ಲಿಗೆ ಅಂತ ಹೇಳಿದರೆ ತುಂಬ ಇಷ್ಟ ಆಯಿತಾ. ಸೊ ಎಲ್ಲರೂ ಅವರವರ ಒಂದು ಪ್ರಾರ್ಥನೆಯನ್ನು ಸಲ್ಲಿಸಿ ಉಳ್ಳಾಳ್ತಿ ಅಮ್ಮನಿಗೆ ಮಲ್ಲಿಗೆ ಕೊಡ್ತಾರೆ. ಇವತ್ತು ಬೆಳಿಗ್ಗೆ ನನ್ನ ಗಂಡ ಹೋಗಿ ಮಲ್ಲಿಗೆ ಕೊಟ್ಟು ಬಂದರು. ಅದಕ್ಕೆ ರಿಟರ್ನ್ ಆಗಿ ಅಲ್ಲಿ ನಮಗೆ ವಾಪಸ್ ಮಲ್ಲಿಗೆಯನ್ನೇ ಕೊಡ್ತಾರೆ ಆಯಿತಾ, ಪ್ರಸಾದ ಆಗಿ. ಸೊ ಮೂರು ಚೆಂಡು ಮಲ್ಲಿಗೆ ಬಂದಿದೆ. ಮಲ್ಲಿಗೆ ಕಾಣುವಾಗ ಉಂಟಲ್ಲ, ಹೆಣ್ಮಕ್ಳ ಕಣ್ಣು ಈ ಥರ ಅರಳ್ತದೆ, ತೋರಿಸ್ತೇನೆ. ಇಲ್ಲಿ ನೋಡಿ ಮಲ್ಲಿಗೆ ಕಾಣ್ತಾ ಉಂಟಾ. ಹಾಗೆ ಕುಂಕುಮ ಪ್ರಸಾದ ಮತ್ತು ಬೊಂಡ ಕೊಟ್ಟಿದ್ದಾರೆ. ಹಾಗೆ ಈಗ ಪುಟ್ಟಕ್ಕನಿಗೆ ಎರಡು ಜುಟ್ಟು ಕಟ್ಟಿದ ಮೇನ್ ಉದ್ದೇಶವೇ ಅದು, ಚಂದ ಮಾಡಿ ಹೂ ಮುಡಿಸುವ ಅಂತ. ಇನ್ನೆಷ್ಟು ದಿವಸ ಈ ಪುಟ್ಟು ಜಡೆಗೆ ಹೂ ಮುಡಿಸ್ಲಿಕ್ಕಾಗ್ತದೆ ಗೊತ್ತಿಲ್ಲ, ಒಮ್ಮೆ ತೆಗೆಸ್ಬೇಕು ಕೂದಲನ್ನು. ಅದ ಅವಳಿಗೆ ಈಗ ಒಂದು ಹೊಸ ಅಭ್ಯಾಸ ಶುರುವಾಗಿದೆ. ಏನಂತ ಕೇಳಿದ್ರೆ, ಎಲ್ಲಿ ಕೂತ್ಕೊಳ್ಳಿಕ್ಕೆ ಹೋಗ್ತಾಳೋ, ಈಗ ಯಾವ ಜಾಗದಲ್ಲಿ ಕೂತ್ಕೊಳ್ತಾಳೋ ಅಲ್ಲಿ ಪಕ್ಕದಲ್ಲಿ ಎಲ್ಲಿ ಗೋಡೆ ಉಂಟು ಅಲ್ಲಿ ಹೋಗಿ ಈ ಥರ ಬೆನ್ನನ್ನು ಹೊರವಾಗಿಸಿ ಕೂತ್ಕೊಳ್ಳೋದು. ಈಗ ನೋಡಿ ಅದರ ಅಡಿಯಲ್ಲಿ ಹೋಗಿ ಗೋಡೆಗೆ ಹೊರವಾಗಿಕೊಂಡು ಕೂತಿದ್ದಾಳೆ. ಪಿಪಿ ಸುಡುವನಾ ಬೆಳಿಗ್ಗೆ? ಪಿಪಿ ಸುಡುವನಾ? ಏ ಟಾಟೋಪನ ಟಾಟಾ ಟಾಟಾ.
ಈ ಅಮ್ಮ ಎಂತ ಟಾಟ ಹೇಳ್ತಿದ್ದಾರೆ, ಅಮ್ಮ ಹಳೆ ಅಂಗಿಯಲ್ಲಿದ್ದಾರೆ. ಹಾಂ, ನೋಡ್ತಿದ್ದಾಳೆ ಅವಳು. ಎರಡು ಜುಟ್ಟಿನ ಪುಟ್ಟಕ್ಕ, ಅವಳಿಗೆ ಹೂ ಮುಡಿಸಿ ತೋರಿಸ್ತಾನೆ ನಿಮಗೆ. ನೋಡಿ, ಪುಟ್ಟಣಿಗೆ ಪುಟ್ಟಕ್ಕನಿಗೆ ಮಲ್ಲಿಗೆ ಮುಡಿಸಿದ್ದಾಯ್ತು. ಅವಳು ಸಹ ಮೇಲೆ ನೋಡ್ತಿದ್ದಾಳೆ, ಹಿಂದೆಲ್ಲೇ ತೋರಿಸುವ ಅಂತ ಹೇಳಿದ್ರೆ ನಿಲ್ಲು ನೋಡಿ ಆಯಿತಾ. ಇವತ್ತು ಮತ್ತು ನಾಳೆ ಸಾಧಾರಣ ಪುತ್ತೂರಿನ ಆಸುಪಾಸಿನ ಎಲ್ಲ ಹೆಣ್ಮಕ್ಳ ತಲೆಯಲ್ಲಿ ಮಲ್ಲಿಗೆ ಹೆಚ್ಚಾಗಿ ಇದ್ದೇ ಇರ್ತದೆ ಆಯಿತಾ. ಯಾಕಂತ ಹೇಳಿದ್ರೆ ಒಂದು ಉಳ್ಳಾಳ್ತಿ ಅಮ್ಮನ ಪ್ರಸಾದ, ಮತ್ತೊಂದು ಮಲ್ಲಿಗೆ ಅಂತ ಹೇಳಿದರೆ ಹೆಣ್ಮಕ್ಳಿಗೆ ಸಾಧಾರಣ ಎಲ್ಲರಿಗೂ ಇಷ್ಟ ಇರ್ತದೆ. ಅದರಲ್ಲೂ ಮಂಗಳೂರು ಮಲ್ಲಿಗೆ ಅಂತ ಹೇಳಿದರೆ ತುಂಬ ಇಷ್ಟ ಇರ್ತದೆ. ಇನ್ನು ನಾನು ಕೂಡ ಮುರಿದುಕೊಳ್ಳೋದು. ಸೊ ನಾನು ಕೂಡ ಮಲ್ಲಿಗೆ ಮುಡ್ದಾಯಿತು ಆಯಿತಾ. ಇನ್ನು ಏನಪ್ಪ ಅಂತ ಕೇಳಿದರೆ, ಅತ್ತೆ ಮನೆಯಲ್ಲಿ ಇಲ್ಲ ಆಯಿತಾ. ಹ್ಞೂ, ಎಂತ ಇತ್ತೀಚೆಗೆ ಅತ್ತೆ ಮನೆಯಲ್ಲೇ ಇರುವುದಿಲ್ಲ, ಅತ್ತೆ ಇಲ್ಲ ಅತ್ತೆ ಇಲ್ಲ ಅಂತ ಹೇಳ್ತಾಳೆ ಅಂತ ಅಂದ್ಕೊಳ್ಬೇಡಿ. ಪಾಪ ಅವರೆಷ್ಟು ಸಮಯ ಕೆಲಸ ಮಾಡಿದ್ದಾರೆ. ಎಲ್ಲಿ ಅಂದರೆ ಎಲ್ಲಿ ಕೂಡ ಹೋಗ್ತಿರ್ಲಿಲ್ಲ ಆಯಿತಾ ನನ್ನ ಅತ್ತೆ. ಏನಾದರೂ ಫಂಕ್ಷನ್ ಇದ್ದರೆ ಆ ಟೈಮಿಗೆ ಹೋಗುದು, ಆಮೇಲೆ ಅದನ್ನು ಮುಗಿಸಿ ತಕ್ಷಣವೇ ಮನೆಗೆ ಬರೋದು. ಯಾಕಂತ ಹೇಳಿದರೆ ಆ ದನಗಳಿರ್ತಿತ್ತು ಕರೀಲಿಕ್ಕೆ, ಆಗೆಲ್ಲ ಒಂದು ಸಾಧಾರಣ ಹತ್ತು ಹನ್ನೆರಡರ ಮೇಲೆ ಇರ್ತಿತ್ತು. ಹಾಗಾಗಿ ಬರಲೇಬೇಕಾಗ್ತಿತ್ತು. ಸ್ವಲ್ಪ ಮಿಸ್ ಆದರೂ ಡೈರಿಗೆ ಕೊಡಲಿಕ್ಕಾಗೋದಿಲ್ಲ, ಆಮೇಲೆ ಆ ಹಾಲೆಲ್ಲ ಬಾಕಿ. ಸೊ ಆಗಿನ ಕಾಲವೇ ಹಾಗಿತ್ತು. ಅಂಥ ಟೈಮಲ್ಲಿ ಅತ್ತೆ ಎಲ್ಲಿಗೂ ಹೋಗ್ತಿರ್ಲಿಲ್ಲ, ಕೇವಲ ಅಗತ್ಯವಿದ್ದ ಫಂಕ್ಷನ್ಗಳಿಗಷ್ಟೇ ಹೋಗಿ ಬರ್ತಿದ್ರು. ಈಗ ನಾನಿಲ್ಲಿ ವಾಷಿಂಗ್ ಮಿಷಿನಿಂದ ಬಟ್ಟೆಯನ್ನು ಬದಲಾಯಿಸ್ತಾ ಇದ್ದೇನೆ, ಹಾಗೆ ನಿಮಗೆ ಶಬ್ದ ಕೇಳ್ತಿರ್ಬೋದು ಆಯಿತಾ. ಹಾಗಾಗಿ ಸ್ವಲ್ಪ ಮಾಮೂಲಿಗಿಂತ ಜಾಸ್ತಿ ಕೆಲಸ ಉಂಟು ನನಗೆ. ಹಾಗ ಅತ್ತೆ ಅವರ ಮಗಳ ಮನೆಗೆ ಹೋಗಿದ್ದಾರೆ ಆಯಿತಾ. ಅಲ್ಲಿ ಒಬ್ಬ ಪುಳ್ಳಿ ಇದ್ದಾನಲ್ಲ, ಅವನಿಗೆ ಅಜ್ಜಿ ಬರಬೇಕು ಅಂತಾಗಿತ್ತು, ಹಾಗೆ ಹೋಗಿದ್ದಾರೆ. ಬರ್ತಾರೆ, ನಾಳೆ ಬರ್ತಾರೆ. ಹಾಗೆ ನನಗೊಂದಷ್ಟು ಕೆಲಸಗಳೆಲ್ಲ ಉಂಟು, ಅದನ್ನು ಮಾಡ್ತಾ ಇದ್ದೇನೆ. ಈಗ ಒಂದಿಷ್ಟು ಹೊತ್ತು ಸ್ವಲ್ಪ ಹೊತ್ತು ಫ್ರೀ ಇತ್ತು, ಬೆಳಗಿನ ಕೆಲಸ ಆಗಿ ಸ್ವಲ್ಪ ಫ್ರೀ ಇರ್ತದಲ್ಲ, ಹಾಗೆ ಸ್ವಲ್ಪ ಫ್ರೀ ಇತ್ತು. ಆ ಟೈಮಲ್ಲಿ ನಿಮ್ಮ ಜೊತೆ ಮಾತಾಡ್ತಾ ಇದ್ದೇನೆ. ಈಗ ಒಂದು ಜೊತೆ ಬಟ್ಟೆ ತೊಳೆದಾಯ್ತು ವಾಷಿಂಗ್ ಮಿಷನಲ್ಲಿ, ಈಗ ಇನ್ನೊಂದು ಜೊತೆ ತೊಳಿಲಿಕ್ಕೆ ಹೊರಟಿದ್ದೇನೆ. ಇಲ್ಲ ಇಲ್ಲಪ್ಪ, ಇಲ್ಲ ಎಂತ ಆಗಿಲ್ಲ. ಹಾಂ ಆಯಿತಾ, ಹಾಗೆಲ್ಲ ಕತೆಗಳು. ನಿನ್ನೆ ಅಂತೂ ನಮಗೆ ಭರ್ಜರಿ ಮಳೆ. ನಿಮಗೆ ಮಳೆ ಬಂದಿತ್ತಾ? ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ನಿನ್ನೆ ಅಂತ ಹೇಳಿದ್ರೆ ಆದಿತ್ಯವಾರ, ವರುಣನ ಆರ್ಭಟ ಜೋರಿತ್ತು. ಇಳೆ ಸ್ವಲ್ಪ ತಂಪಾಗಿದೆ, ಹಾಗಾಗಿ ಇವತ್ತು ತೋಟಕ್ಕೆ ನೀರು ಹಾಕುವ ಕೆಲಸದಿಂದ ಸ್ವಲ್ಪ ಎಸ್ಕೇಪ್ ನನ್ನ ಮಾವನಿಗೆ. ನೀರು ಆಲ್ರೆಡಿ ನಿನ್ನೆ ಚಂದ ಬಿದ್ದ ಕಾರಣ ಇವತ್ತೇನು ನೀರು ಬೇಕಾಗುವುದಿಲ್ಲ. ಇನ್ನು ಇಷ್ಟು ಮಲ್ಲಿಗೆಯನ್ನು ಮುಡಿಲಿಕ್ಕೆ ಹೇಗೂ ಆಗೋದಿಲ್ಲ. ಇದನ್ನು ಚಂದ ಮಾಡಿ ಒಂದು ಬುತ್ತಿಯಲ್ಲಿ ಹಾಕಿ ಫ್ರಿಜ್ ಒಳಗೆ ಇಡೋದು, ನಾಳೆ ಮುಡಿಲಿಕ್ಕಾಗ್ತದೆ. ನಾನಿಲ್ಲಿ ಕಸ ಗುಡಿಸ್ತಾ ಇದ್ದರೆ ಪುಟ್ಟಕ್ಕನ ಕೆಲಸ ಎಂತ ಆಗ್ತಾ ಉಂಟು ನೋಡಿ. ಹಲಸಿನಕಾಯಿ ಬೇಳೆಯನ್ನೆಲ್ಲ ಒಂದು ಬಾಟ್ಲಿಯೊಳಗೆ ತುಂಬಿಸ್ತಾ ಇದ್ದಾಳೆ. ಎಷ್ಟು ತುಂಬಿಸಿದಾಳೆ ನೋಡಿ.
ಎಂತ ಮಗಳೇ ಇದು ನೋಡಿ, ಎಷ್ಟು ತುಂಬಿಸಿದಾಳೆ ಪುಟ್ಟಕ್ಕ. ಇದರೊಳಗೆ ನಿಲ್ಲು ಕೊಡ್ತೆ ಫುಲ್ ಬೇ ಇಷ್ಟು ಅರ್ಧ ತನಕ ಬೇಳೆ ಹಾಕಿದ್ದಾಳೆ. ಭಾರಿ ಒಳ್ಳೆ ಕೆಲಸ ಸಿಕ್ಕಿದೆ, ಇರಲಿ ಹೊತ್ತು ಹೋಗೋದಕ್ಕೆ ಆಯಿತು. ನನಗೂ ಉಪಕಾರವೇ ಈ ಥರ ಏನಾದರೂ ಅವಳು ಗುರುಡ್ತಾ ಇದ್ದರೆ. ಇಲ್ಲದ್ರೆ ಪಾಪ ನನ್ನ ಹಿಂದೆ ಇರ್ತಾಳೆ, ಲೂಟಿ ಅಂತ ಮಾಡೋದಿಲ್ಲ, ನನಗೆ ಬೇಸರ ಆಗ್ತದೆ, ಸುಮ್ಮನೆ ನನ್ನ ಹಿಂದೆ ಬರ್ತಾ ಇರ್ತಾಳಲ್ಲ. ಆಹಾ ಹಾ ಹಾ ಭಾರಿ ಚಂದ ಇದ್ದಾನೆ. ತೋರ್ಸು ಎಲ್ಲಿದ್ದು ಬೇಳೆ ಎಲ್ಲಿದ್ದು ತೋರ್ಸು. ಒಳ ಇದ್ಯಾ? ಏ ಅಪ್ಪನ್ನೇ ಅಪ್ಪನ್ನೇ, ಇದೋ ಬೇಳೆ ನೋಡಿ, ಬೇಳೆ ಪುಟ್ಟಕ್ಕ ಬೇಳೆ ತುಂಬಿಸಿದ್ದು ನೋಡಿ. ಸುಮ್ಮನೆಲ್ಲ ಅವಳು ಸಹ ಒಂದು ಕೆಲಸ ಮಾಡಿದಾಳೆ. ಉಪದ್ರ ಮಾಡಬೇಡಮ್ಮ, ಒಮ್ಮೆ ಕೊಡು ಅಂತ ಆಗ್ತಾ ಇರ್ಬೋದು ಅವಳಿಗೆ. ನಿನ್ನ ವೀಡಿಯೋಸ್ ಆಯಿತು, ಮತ್ತೊಂದು ಸೈಜು ಮತ್ತೊಂದು ಸಾಯ್ತು. ನನ್ನ ಕೆಲಸ ನನಗೆ. ಆ ಸೂಪರ್ ಸೂಪರ್. ಆ ಬೇಳೆಯನ್ನು ಇನ್ನು ಬಾಟ್ಲಿ ಒಳಗಿಂದ ತೆಗೆಯೋದು ಹೇಗೆ ಅಂತ ನನಗೆ ಸಹ ಗೊತ್ತಿಲ್ಲ. ಹೀಗೆ ಕುಲುಕಿಸುವಾಗ ಬಂದರೆ ಪುಣ್ಯ, ಇಲ್ಲದ್ರೆ ಬಾಟ್ಲಿಗೆ ಒಯ್ದು ತೆಗಿಬೇಕಷ್ಟೆ. ಬೇಳೆ ಅಗತ್ಯ ಅಂತ ಹೇಳಿದರೆ ಎಂತಾದರೂ ಅವಳ ಕ್ರಿಯೇಟಿವಿಟಿಗೆ ಮೆಚ್ಚಬೇಕು. ಬಾಟ್ಲಿ ಒಳಗೆಲ್ಲ ಬೇಳೆ ತುಂಬಿಸಿಟ್ಟಿದ್ದಾಳಲ್ಲ. ಹಾಂ ಓ ಮಧ್ಯಾಹ್ನಕ್ಕೆ ಊಟಕ್ಕೆ ಏನಾದರೂ ಬೇಕಾಗ್ತದಲ್ಲ ಅನ್ನದ ಜೊತೆಗೆ ಸಾರ ಸಾಂಬಾರ ಏನಾದರೂ. ಸೊ ಕಾಟು ಮಾವಿನ ಹಣ್ಣಿನ ಸಾರು ಮಾಡುವ ಅಂತ ಹೊರಟಿದ್ದೇನೆ ಆಯಿತಾ. ಎಂತಂತ ಹೇಳಿದರೆ, ಈ ಮನೆಯಲ್ಲಿ ತುಂಬ ಜನ ಇದ್ದರೆ ಎಷ್ಟು ಅಡಿಗೆ ಮಾಡಬೇಕು, ಎಂತೆಲ್ಲ ಮಾಡಬೇಕು ಅಂತ ಹೇಳಿ ಕನ್ಫ್ಯೂಷನ್ ಆದರೆ, ಮನೇಲಿ ಯಾರೂ ಇಲ್ಲ, ಎಲ್ರಿಗೂ ಫಂಕ್ಷನಿಗೆ ಹೋಗ್ಲಿಕ್ಕೆ ಉಂಟು, ಒಬ್ಬರ ಇಬ್ಬರು ಇರೋದು ಅಂತ ಹೇಳಿದರೆ ಆಗ ಸಹ ಟೆನ್ಷನೇ, ಎಂತ ಮಾಡೋದು, ಮಾಡಿದ್ದೆಲ್ಲ ಉಳಿತದೆ, ಎಷ್ಟು ಮಾಡೋದು, ಎಷ್ಟು ಕಡಿಮೆ ಮಾಡಿದರೂ ಕೈ ಒಂದು ಸ್ವಲ್ಪ ಮುಂದೆ ಹೋಗ್ತದೆ, ಯಾರಾದರೂ ಬಂದರೆ ಆ ಹೊತ್ತಿಗೆ ಅಂತ. ಹಾಗೆ ಒಟ್ಟು ಅಡುಗೆ ಮಾಡೋದು ಅಂತ ಹೇಳಿದರೆ ಹೆಣ್ಮಕ್ಳಿಗೆ ಒಂದಲ್ಲ ಒಂದು ನಮೂನೆ ಯೋಚನೆ ಅಷ್ಟೇ ಆಯಿತಾ. ಸೊ ಈಗ ಕಾಟು ಮಾವಿನ ಹಣ್ಣಿನ ಸಾರು ಮಾಡ್ಲಿಕ್ಕೆ ಹೊರಟಿದ್ದೇನೆ. ನಾನು ಮತ್ತು ಮಾವ ಮಾತ್ರ ಇರೋದಾಯ್ತಾ ಊಟಕ್ಕೆ. ರಾತ್ರಿ ಸಹ ಅಷ್ಟೇ. ಒಂದು ನಮ್ಮ ಊರಲ್ಲಿ ಇನ್ನು ಮೇ ಒಂದು ಎರಡಕ್ಕೆಲ್ಲ ಕುಂಜೂರು ಪಂಜದ ಜಾತ್ರೆ ಆಗ್ಲಿಕ್ಕುಂಟು, ಕುಂಜೂರು ದುರ್ಗಾ ಪರಮೇಶ್ವರಿ ದೇವರದ್ದು. ಇವತ್ತು ಇಪ್ಪತ್ತ ಎಂಟನೇ ತಾರೀಕು ಪ್ರತಿಷ್ಠಾ ವರ್ಧಂತಿ ಎಲ್ಲ ಉಂಟು. ಹಾಗೆ ಮಧ್ಯಾಹ್ನ ಊಟ ಅಲ್ಲಿ ಉಂಟು, ಗಂಡೆಲ್ಲ ಅಲ್ಲಿಗೆ ಹೋಗ್ತಾರೆ. ಹಾಗೆ ಒಟ್ಟು ಕನ್ಫ್ಯೂಷನ್ ಅದೆಂತ ಅಂತ ಹೇಳಿದ್ರು ಸಹ ಕಾಟು ಮಾವಿನ ಹಣ್ಣಿನ ಸಾರು ಅಂತ ಹೇಳುದು ನಾನು ಸುಲಭ ಆಯ್ತಾ ಮಾಡಲಿಕ್ಕೆ, ಆದರೆ ಬೆಲ್ಲ ಮುಗಿಯೋದು ಮಾತ್ರ ಗೊತ್ತೇ ಆಗೋದಿಲ್ಲ ಆಯ್ತಾ. ಅದು ಹುಳಿ ಇರ್ತದಲ್ಲ, ಬೆಲ್ಲ ಹಾಕಿದಷ್ಟು ಸಾಕಾಗೋದಿಲ್ಲ ಅದರ ಸಿಹಿಗೆ. ಪಟ ಪಟ ಅಂತ ಒಂದು ಸಾರು ಮಾಡಿಬಿಡೋದು. ಕಾಟು ಮಾವಿನ ಹಣ್ಣಿನ ಸಾರು ಮಾಡಲಿಕ್ಕೆ ಈಗ ಇಲ್ಲಿ ಗೊರಟು ಎಲ್ಲ ಮುಳುಗುವಷ್ಟು ನೀರು ಹಾಕ್ಕೊಂಡಿದ್ದೇನೆ. ಕೆಲವರು ಸಿಪ್ಪೆ ಹಾಕ್ಕೊಳ್ತಾರೆ, ಕೆಲವರು ಹಾಕುವುದಿಲ್ಲ. ನನಗೆ ಸ್ವಲ್ಪ ಸಿಪ್ಪೆಲ್ಲ ಇಷ್ಟ, ಹಾಗಾಗಿ ಸಿಪ್ಪೆ ಹಾಕ್ಕೊಂಡಿದ್ದೇನೆ ಆಯಿತಾ. ಇನ್ನು ಇದಕ್ಕೆ ಬೆಲ್ಲ ಸರಿ ಬೇಕಾಗ್ತದಲ್ಲ, ಸೊ ಒಂದು ದೊಡ್ಡ ಅಚ್ಚು ಬೆಲ್ಲ ಹಾಕ್ಕೊಂಡಿದ್ದೇನೆ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ಈ ಮಾ ಕಾಟು ಮಾವಿನ ಹಣ್ಣಿನ ಸಾರು ಅಂತ ಹೇಳೋದು ಎಂಥ ಖರ್ಚಿಲ್ಲ ಅಂತ ಹೇಳಿ, ಆದರೆ ಬೆಲ್ಲದಕ್ಕೆ ಮುಗಿಯೋದು ಗೊತ್ತೇ ಆಗೋದಿಲ್ಲ ಆಯಿತಾ. ಇನ್ನು ಖಾರಕ್ಕೆ ಗಾಂಧಾರಿ ಮೆಣಸು ಇದ್ದರೆ ಗುದ್ದಿ ಹಾಕಿಕೊಂಡ್ರೆ ಒಳ್ಳೆಯದಾಗ್ತದೆ, ಇಲ್ಲದ್ರೆ ನಾರ್ಮಲ್ ಮೆಣಸು ಹಸಿ ಮೆಣಸು ಸಹ ಇದ್ದರೆ ಆಗ್ತದೆ. ಅದೆರಡೂ ಇಲ್ಲದ ಕಾರಣ ನಾನಿಲ್ಲಿ ಮೆಣಸಿನ ಹುಡಿ ಹಾಕ್ಕೊಳ್ತಾ ಇದ್ದೇನೆ. ಅದು ಬೇಯುವಾಗಲೇ ಚಂದ ಹಿಡಿದುಕೊಳ್ತದೆ ರಸ ಈ ಗೊರಟಿಗೆಲ್ಲ, ಹಾಗಾಗಿ ಈಗಲೇ ಹಾಕ್ಕೊಂಡಿದ್ದೇನೆ ಆಯಿತಾ. ಇನ್ನಿದು ಚಂದ ಕುದಿಲಿಕ್ಕೆ ಬಿಡೋದು. ಈಗ ನೋಡಿ, ಇದು ಕಾಟು ಮಾವಿನ ಹಣ್ಣೆಲ್ಲ ಬೆಂದಿದೆ, ಸಿಪ್ಪೆ ಎಲ್ಲ ಬೆಂದದ್ದು ಗೊತ್ತಾಗ್ತದೆ, ಹಬೆ ಆಡ್ತಾ ಉಂಟು ನೋಡಿ. ಇನ್ನು ಇದಕ್ಕೆ ಎಷ್ಟು ಬೇಕು ಅಷ್ಟು ಪ್ರಮಾಣದಲ್ಲಿ ನೀರನ್ನು ಸೇರಿಸಿಕೊಳ್ಳೋದು. ಕೆಲವರಿಗೆ ಪ್ರಶ್ನೆ ಬರ್ಬೋದು, ಸಾರಿಗೆ ಮೊದಲೇ ನೀರು ಸೇರಿಸಿ ಎಲ್ಲ ಕುದಿಸ್ಬೋದಲ್ಲ, ಮತ್ತೆಂತಕ್ಕೆ ನೀರು ಸೇರಿಸೋದು ಅಂತ. ಎಂತಕ್ಕಿಲ್ಲ, ಅದು ಚಂದ ಬೇಗ ಬೇಯಲಿ, ಮತ್ತು ಇಲ್ಲದಿದ್ದರೆ ನೀರು ಫಸ್ಟ್ ಕುದ್ದು ಆಮೇಲೆ ಹೋಳೆಲ್ಲ ಕುದಿಯುವಾಗ ಹೊತ್ತಾಗ್ತದೆ. ಸ್ವಲ್ಪ ನೀರಿದ್ದರೆ ಬೇಗ ಕುದೀತದೆ, ಚಂದ ಭಾಗಕ್ಕೆಲ್ಲ ರಪ್ಪ ಹಿಡಿದುಕೊಳ್ತದೆ ಆ ರುಚಿಗಳೆಲ್ಲ, ಉಪ್ಪು ಹುಳಿ ಖಾರಗಳೆಲ್ಲ. ಹಾಗಾಗಿ ಫಸ್ಟಿಗೆ ಸ್ವಲ್ಪ ನೀರಲ್ಲಿ ಬೇಯಿಸ್ಕೊಳ್ಳೋದು, ಆಮೇಲೆ ನಮಗೆ ಬೇಕಾದಷ್ಟು ಪ್ರಮಾಣದಲ್ಲಿ ನೀರನ್ನು ಸೇರಿಸ್ಕೊಳ್ಳೋದು. ಸಾರು ಕುದೀತಾ ಉಂಟು, ಒಮ್ಮೆ ಚೆಕ್ ಮಾಡಿಕೊಳ್ಳಿ ಉಪ್ಪು ಬೆಲ್ಲ ಎಲ್ಲ ಬೇಕಾ ಅಂತ ಹೇಳಿ. ಈಗ ಇದಕ್ಕೆಂತ ಬೇಡ, ನನಗೆ ಚೆಕ್ ಮಾಡಿ ಆಯಿತು, ಎಲ್ಲ ಸರಿ ಉಂಟು. ಅಂದರೆ ಹಾಕುವಾಗಲೇ ಸ್ವಲ್ಪ ಸ್ಟ್ರಾಂಗ್ ಆಗಿ ಹಾಕಿರ್ತೇವಲ್ಲ, ನೀರು ಹಾಕಿದಾಗ ಅದು ಸರಿ ಆಗ್ತದೆ ಆಯಿತಾ. ಇನ್ನು ಇದು ಕುದಿದ ನಂತರ ಒಂದು ಸ್ಟ್ರಾಂಗ್ ಒಗ್ಗರಣೆ ಹಾಕಿದರೆ ಚಪ್ಪರಿಸಿಕೊಂಡು ಊಟ ಮಾಡುವ ಕಾಟು ಮಾವಿನ ಹಣ್ಣಿನ ಸಾರು ರೆಡಿ ಆಗ್ತದೆ ಆಯಿತಾ. ಕಾಟು ಮಾವಿನ ಹಣ್ಣಿನ ಸಾರನ್ನು ಸವಿದವರಿದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾರು ಮಾಡಲಿಲ್ಲ ಅಂತ ಹೇಳಿದರೆ ದಯವಿಟ್ಟು ಮಾಡಿ ಆಯಿತಾ. ಕಾಟು ಮಾವಿನ ಹಣ್ಣಿನ ಸೀಸನ್, ಮಾವಿನ ಹಣ್ಣಿನ ಸೀಸನ್ ಬರುವಾಗಲೇ ಅದರದ್ದು ಎಂತೆಲ್ಲ ಬಗೆ ಆಗ್ತದೆ ಅದನ್ನು ಮಾಡಿ ತಿಂದು ಮುಗಿಸ್ಬೇಕು, ಮತ್ತೆ ಸಿಗೋದಿಲ್ಲ, ಮತ್ತು ಬರುವ ವರ್ಷದವರೆಗೆ ಕಾಯಬೇಕು. ಅದಕ್ಕೋಸ್ಕರ ಹೇಳ್ತಾ ಇದ್ದೇನೆ ಅಷ್ಟೇ. ನಾನು ಮತ್ತು ಮಗಳು ಟ್ಯಾಂಕಿ ಹತ್ರ ಹೋಗ್ತಾ ಇದ್ದೇವೆ ಆಯಿತಾ, ಗೇಟ್ ವಾಲನ್ನು ನೋಡಲಿಕ್ಕೆ, ಕಟ್ಟಿದ ಬಿಟ್ಟಿದ ಅಂತ. ಹಾಂ ಹೌದು, ನಾನು ಯಾವತ್ತೂ ಒಂದು ಐದು ನಿಮಿಷ ಮಲ್ಕೊಳ್ಬೇಕು ಅಂತ ಅಂದ್ಕೊಳ್ತೇನೆ ಮಧ್ಯಾಹ್ನ ಮೇಲೆ, ಹಾಗೆಲ್ಲ ನನ್ನ ಪುಟ್ಟಕ್ಕ ಎದ್ದಿರ್ತಾಳೆ ಆಯಿತಾ. ಅವಳು ನಿದ್ದೆ ಮಾಡೋದಿಲ್ಲ. ಹ್ಞೂ ಇವತ್ತು ಸಹ ಹಾಗೆ ಮಾಡಿದಾಳೆ. ಅವಳು ಮಲಗಲಿಲ್ಲ. ಮಲಗಿದ್ದೆಷ್ಟು ಗಂಟೆಗೆ ಗೊತ್ತುಂಟಾ? ಬಿಸಿಲು ಯಪ್ಪ. ಅವಳು ಮಲಗಿದ್ದು ಮೂರು ಮೂರುವರೆ ಆಗುವಾಗ. ಆಗ ನನಗೆ ಮಲಗಲಿಕ್ಕಾಗ್ತದಾ? ಇಲ್ಲ. ಎಂತ ಮಾಡೋದು? ಸೊ ಇವತ್ತು ಮಲಗಲಿಕ್ಕಾಗಲಿಲ್ಲ. ಯಾವತ್ತೂ ನಿದ್ದೆ ಮಾಡೋದಿಲ್ಲ ನಾನು. ನಿದ್ದೆ ಮಾಡಬೇಕು ಅಂತ ಅಂದ ದಿವಸ ಅಂದುಕೊಂಡ ದಿವಸ ಮಗಳು ಮಲಗೋದಿಲ್ಲ. ಟ್ಯಾಂಕಿ ನೋಡ್ಲಿಕ್ಕೆ ಬಂದದ್ದು, ನೀರು ಖಾಲಿ ಆಗಿದೆ, ನೀರು ಬಿಡ್ಲಿಕ್ಕೆ ಹೋಗಿದ್ದಾರೆ ಮಾವ. ನಾವು ಗೇಟ್ ವಾಲ್ ಕಟ್ಟಿದ ಬಿಟ್ಟಿದ ನೋಡ್ಲಿಕ್ಕೆ ಬಂದದ್ದು ಅಷ್ಟೆ.
ಎಂತ ನಿನ್ನ ಟ್ಯಾಂಕಿ ಒಳಗೆ ಹೋಯಕ್ಕ? ಏ ಹೋಗಂಬಕ, ಹೋಗು ಹೋಗು. ಹಾಂ, ಅದಾಗುದಿಲ್ಲ, ಇಲ್ಲಿಂದಲೇ ಎಲ್ಲ ಉಸಾಬರಿ. ಮುಟ್ಟಂಬಗ, ಮುಟ್ಟು ಮುಟ್ಟು. ಹ್ಞೂ ಹೋತಿಯವಳ ಬೇಕು ಹೋಗುತ್ತದ ಕರವಲೆ, ಹೋಗು. ನೋಡಿ ನೀರಿನ ಟ್ಯಾಂಕಿ, ಇದು ನಮ್ಮ ನೀರಿನ ಟ್ಯಾಂಕಿ. ನಮ್ಮ ದಿನದ ಖರ್ಚಿಗೆಲ್ಲ ಬರೋದು ಇದರಿಂದಲೇ, ಆಯಿತಾ? ಇದರಲ್ಲಿ ಸ್ಟಾಕ್ ಆಗಿ ಇದರಿಂದಲೇ ಬರುತ್ತೆ. ಓ, ಇಲ್ಲಿ ಜಂಬು ನೇರಳೆ ಕಾಣ್ತದ, ಸುಮಾರು ಕಾಣ್ತದಲ್ಲ, ಏನೂ ಯೂಸ್ ಇಲ್ಲ, ಎಲ್ಲ ಹುಳ ತುಂಬಿ ಹೋಗಿದೆ ಅದರಲ್ಲಿ. ಇವತ್ತು ಸಹ ನಿನ್ನೆ ಹಾಗೆ ಮಳೆ ಉಂಟೋ ಏನೋ ಗೊತ್ತಿಲ್ಲ, ಮೋಡ ಹಾಕಿದೆ ಒಂದು ಮೂಲೆಯಿಂದ. ನೀರು ಬರ್ಲಿಕ್ಕೆ ಶುರುವಾಗುವಾಗ ಸೌಂಡ್ ಬರ್ತದಲ್ಲ, ಅದನ್ನು ಕೇಳಿ ಇವಳಿಗೆ ಮೀಟರ್ ಆಫ್ ಆಗಿ. ಹೋತಿ ಹೋ. ಗಂಟೆ ನೋಡಿ ಅಲ್ಲಿ ಒಂಬತ್ತು ನಲವತ್ತಾಗ್ತಾ ಬಂತು. ನನ್ನ ಕೆಲಸಗಳು ಕೂಡ ಎಲ್ಲ ಆಯಿತು. ಈ ದಿವಸದಲ್ಲಿ ನಾನು ಮಿಸ್ ಮಾಡಿದ್ದು ಏನು ಅಂತ ಕೇಳಿದರೆ ಒಂದೇ, ಮಗ ಇರಲಿಲ್ಲ. ಅಮ್ಮ ಅದು ಕೊಡು ಇದು ಕೊಡು, ಅದು ಮಾಡುವ ಇದು ಮಾಡುವ, ಯಾವುದು ಇರಲಿಲ್ಲ. ಅದೊಂದೇ ಮಿಸ್ ಆದದ್ದು ಇವತ್ತಿನ ದಿವಸ. ಬಹುಶಃ ನಾವು ಸಣ್ಣದಿರುವಾಗ ಅಜ್ಜಿ ಮನೆಗೆ ಹೋದಾಗ ಸಹ ನಮ್ಮ ಅಪ್ಪ ಅಮ್ಮ ನಮ್ಮನ್ನು ಈ ಥರವೇ ಮಿಸ್ ಮಾಡಿಕೊಂಡಿದ್ದಿರಬಹುದು. ನಮಗೆ ಅಲ್ಲಿ ಹೋದರೆ ಅಪ್ಪ ಅಮ್ಮನ ನೆನಪೇ ಇರುವುದಿಲ್ಲ ಲಾಗ ತೆಗೆಯೋದ್ರಲ್ಲಿ. ಇರಲಿ, ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತೇನೆ. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋವನ್ನು ಇನ್ನೊಬ್ಬರಿಗೆ ಶೇರ್ ಮಾಡೋದು ಕೂಡ ಮರಿಬೇಡಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ.